Hello friends, welcome to Kannada voice over. ಇವತ್ತಿನ ವಿಡಿಯೋದಲ್ಲಿ A Good Day to Be a Dog ಎಂಬ ಸೀರೀಸ್ ನ ಮೊದಲನೇ ಎಪಿಸೋಡ್ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೇನೆ. ನಮ್ಮ ಹೀರೋಯಿನ್ ಫ್ಯಾಮಿಲಿಗೆ ಒಂದು ಶಾಪ ಸಿಕ್ಕಿರುತ್ತದೆ. ಅವರು ಯಾರಾದ್ರೂ ಯಾರನ್ನಾದ್ರೂ ಕಿಸ್ ಮಾಡಿದ್ರೆ ತಕ್ಷಣ ಡಾಗ್ ಆಗಿ ಚೇಂಜ್ ಆಗ್ತಾರೆ. ಇದೊಂದು ಸಣ್ಣ ಶಾಪ ಅಲ್ಲ. ಈ ಶಾಪದಿಂದ ನಮ್ಮ ಹೀರೋಯಿನ್ ಲೈಫ್ ಅಲ್ಲಿ ಏನಾಗುತ್ತೆ, ಅವರ ಲವ್ ಸ್ಟೋರಿ ಹೇಗಿರುತ್ತೆ, ಅವರ ಲೈಫ್ ಅಲ್ಲಿ ಉಂಟಾಗುವಂತಹ ಪ್ರಾಬ್ಲಮ್ ನ ಇದರಲ್ಲಿ ವಿವರಿಸಿದ್ದಾರೆ. ಸರಿ, ಹಾಗಿದ್ದರೆ ಬನ್ನಿ ಡ್ರಾಮಾ ನೋಡಿ ಬರೋಣ. ಎಪಿಸೋಡ್ ನ ಸ್ಟಾರ್ಟಿಂಗ್ ಅಲ್ಲಿ ನಮ್ಮ ಹೀರೋಯಿನ್ ಆದಂತಹ ಹ್ಯಾನಾಲನ್ನ ತೋರಿಸುತ್ತಾರೆ. ಈ ಹುಡುಗ ಅವಳ ಬಾಯ್ ಫ್ರೆಂಡ್ ಆಗಿರುತ್ತಾನೆ. ಇಬ್ಬರು ಸೇರಿ one year love anniversary celebrate ಮಾಡೋದಕ್ಕೆ ಬಂದಿರುತ್ತಾರೆ. ಹಾಗೆ ಬಾಯ್ ಫ್ರೆಂಡ್ ಹ್ಯಾನಲೊಂದಿಗೆ ನಮ್ಮ ಮೊದಲನೇ ಕಿಸ್ ಒಂದನೇ ಆನಿವರ್ಸರಿಗೆ ಇರಲಿ ಅಂದಾಗ ಹ್ಯಾನಾಲಿಗೆ ಟೆನ್ಷನ್ ಆಗುತ್ತೆ. ಬಾಯ್ ಫ್ರೆಂಡ್ ಕಿಸ್ ಮಾಡೋದಕ್ಕೆ ನಿಂತಿದ್ದನ್ನ ಕಂಡು ಏನು ಮಾಡಬೇಕೆಂದು ಗೊತ್ತಾಗದೆ ಕೇಕ್ ತೆಗೆದು ಅವನ ಮುಖಕ್ಕೆ ಮೆತ್ತಿ ಅಲ್ಲಿಂದ ಓಡಿ ಹೋಗುತ್ತಾಳೆ. ಅಲ್ಲಿಂದ ಸೀನ್ ಕಟ್ ಆಗಿ ಮೂರು ವರ್ಷದ ನಂತರ ತೋರಿಸುತ್ತಾರೆ. ಹ್ಯಾನಾ ಈಗ ಸ್ಕೂಲ್ ಟೀಚರ್ ಆಗಿ ವರ್ಕ್ ಮಾಡ್ತಿರುತ್ತಾಳೆ. ಅದೇ ಸಮಯ ಫ್ರೆಂಡ್ ಗ್ರೂಪ್ ಅಲ್ಲಿ ಕೇಕ್ ಎಸೆದು ಬಂದಂತಹ ತನ್ನ ಎಕ್ಸ್ ಲವರ್ ನ ಮದುವೆ ಅಂತ ಹಾಕಿರುತ್ತಾರೆ. ಇದನ್ನ ಕಂಡು ಹ್ಯಾನಾಲಿಗೆ ಸ್ವಲ್ಪ ಬೇಜಾರಾದರೂ ನನ್ನ ಬಿಟ್ಟು ಬಾಕಿ ಎಲ್ಲರೂ ಕಮಿಟೆಡ್ ಅಂತ ಗೊತ್ತಾದ ಮೇಲೆ ಅವಳಿಗೆ ಜಲಸ್ ಉಂಟಾಗುತ್ತದೆ. ಅಲ್ಲಿಂದ ಸೀನ್ ಕಟ್ ಆಗಿ ಹ್ಯಾನಾ ವರ್ಕ್ ಮಾಡುವಂತಹ ಅದೇ ಸ್ಕೂಲಲ್ಲಿ ಮತ್ತೊಬ್ಬ ಟೀಚರ್ ನ ತೋರಿಸುತ್ತಾರೆ. ಈ ವ್ಯಕ್ತಿ ತುಂಬಾ ಹ್ಯಾಂಡ್ಸಮ್ ಆದ ಕಾರಣ ಹುಡುಗಿಯರೆಲ್ಲರೂ ಅವನ ಹಿಂದೆ ಬಿದ್ದಿರುತ್ತಾರೆ. ನಮ್ಮ ಹ್ಯಾನಾಲಿಗೂ ಇವನ ಮೇಲೆ ಒಂದು ಕ್ರಶ್ ಇರುತ್ತದೆ. ಅದಲ್ಲದೆ ಮತ್ತೊಂದು ವಿಷಯ ಏನೆಂದರೆ ಹ್ಯಾನಾಲನ್ನ ಕಂಡರೆ ವಿದ್ಯಾರ್ಥಿಗಳಿಗೆ ಇಷ್ಟ ಇರೋದಿಲ್ಲ. ಕಾರಣ ಏನೆಂದರೆ ಯಾರೇ ಕಿಸ್ ಮಾಡೋದು ಕಂಡ್ರು ಹ್ಯಾನಾ ಅವರನ್ನ ಅಲ್ಲಿಂದ ಓಡಿಸುತ್ತಾರೆ. ಇದರಿಂದ ಒಬ್ಬರಿಗೂ ಡೇಟ್ ಮಾಡೋದಕ್ಕೆ ಆಗ್ತಿರೋದಿಲ್ಲ. ಮಿಸ್, ನೀವು ಸಿಂಗಲ್ ಆದ ಕಾರಣ ಹೀಗೆ ಮಾಡ್ತಿರೋದಾ, ಬೇಜಾರಾಗ್ಬೇಡಿ, ನಿಮಗೂ ಒಳ್ಳೆ ಹುಡುಗ ಸಿಗ್ತಾನೆ ಅಂತ ಸ್ಟೂಡೆಂಟ್ ಅವಳೊಂದಿಗೆ ಹೇಳ್ತಾಳೆ. ಹಾಗೆ ಮಧ್ಯಾಹ್ನ ಊಟ ಮಾಡುವಾಗ ಫ್ರೆಂಡ್ ಅವಳೊಂದಿಗೆ ನಿನಗೆ ಮತ್ತೊಂದು ಹೆಸರನ್ನಿಟ್ಟು ಸ್ಟೂಡೆಂಟ್ಸ್ ಕರೆಯುತ್ತಿದ್ದಾರೆ, ಅವರನ್ನ ಅವರ ಪಾಡಿಗೆ ಬಿಟ್ರೆ ಏನಾಗುತ್ತೆ ಅಂತ ಕೇಳಿದಾಗ ಸ್ಕೂಲಲ್ಲಿ ಹೀಗೆ ಮಾಡೋದು ಸರಿಯಲ್ಲ, ಅದು ಬಿಟ್ರೆ ನನಗೆ ಅವರ ಮೇಲೆ ಯಾವುದೇ ತರಹದ ಜಲಸಿಲ್ಲ ಅಂದಾಗ ಅದಿರಲಿ, ನಿನಗೆ ಯಾಕೆ ಕಿಸ್ ಮಾಡುವವರನ್ನ ಕಂಡ್ರೆ ಇಷ್ಟು ಕೋಪ, ಕಿಸ್ ಮಾಡಿದ್ರೆ ಏನಾದ್ರೂ ರೋಗ ಬರುತ್ತಾ ಅಂತ ಕೇಳಿದಾಗ ವಾಸಿಯಾಗದಂತಹ ಒಂದು ದೊಡ್ಡ ರೋಗ ಇದೆ ಅಂತ ಹೇಳ್ತಾಳೆ. ಇದರ ನಡುವೆ ಅದೇ ಸ್ಕೂಲಲ್ಲಿ ಇರುವಂತಹ ಮತ್ತೊಂದು ಸರ್ ಊಟ ತೆಗೆದು ಬರುವಾಗ ಹ್ಯಾನಲ ಕೈ ತಗುಲುತ್ತದೆ. ಅವರಿಬ್ಬರು ಪರಸ್ಪರ ಮಾತನಾಡದಿರುವ ಕಾರಣ ಅವಳೊಂದಿಗೆ ರಿಯಾಕ್ಟ್ ಮಾಡದೆ ಆ ವ್ಯಕ್ತಿ ಅಲ್ಲಿಂದ ಹೋಗುತ್ತಾನೆ. ಅದೇ ಸಮಯ ಒಬ್ಬ ವಿದ್ಯಾರ್ಥಿ ಬೀಳೋದನ್ನ ಕಂಡಂತಹ ಜಿನ್ಸೋ ಅವನ ಕಾಲರ್ ಹಿಡಿದು ಎತ್ತೋದನ್ನ ಕಂಡಂತಹ ವಿದ್ಯಾರ್ಥಿಗಳೆಲ್ಲರೂ ಕ್ಲಾಪ್ ಮಾಡ್ತಾರೆ. ಈ ಕಡೆ ಹ್ಯಾನಲ ಕ್ರಶ್ ಆದಂತಹ ಸರ್ ಅವರ ಹತ್ತಿರ ಬಂದು, ಇವತ್ತು ರಾತ್ರಿ ನಾನೊಂದು ಪಾರ್ಟಿ ಇಟ್ಟಿದ್ದೇನೆ, ಆದ್ದರಿಂದ ನೀವಿಬ್ಬರು ಬರಬೇಕೆಂದು ಹೇಳಿ ಹೋಗುತ್ತಿರುವಾಗ ಅವರನ್ನ ನೋಡೋದಕ್ಕೆ ಎಷ್ಟು ಕ್ಯೂಟ್ ಅಲ್ವಾ, ನಾನು ಈ ಶಾಲೆಗೆ ಪ್ರತಿನಿತ್ಯ ಮಿಸ್ ಮಾಡದೆ ಬರೋದಕ್ಕೆ ಈ ಸರ್ ಕಾರಣ ಎಂದು ಹ್ಯಾನಾ ಹೇಳ್ತಾಳೆ. ಹಾಗೆ ಕ್ಲಾಸ್ ಮುಗಿಸಿ ಅವರೆಲ್ಲರೂ ಸೇರಿ ಡಿನ್ನರ್ಗೆ ಹೊರಗಡೆ ಬಂದಾಗ ಪೆಟ್ ಡಾಗ್ ನ ಶಾಪ್ ಕಂಡ ತಕ್ಷಣ ಹ್ಯಾನಾಲ ಕ್ರಶ್ ಆದಂತಹ ಸರ್ ಆ ಡಾಗ್ ಗಳನ್ನ ಆಟಾಡಿಸುತ್ತಾನೆ. ಲೀಗೆ ಡಾಗ್ ಅಂದರೆ ಇಷ್ಟ ಅಂತ ಗೊತ್ತಾದ ಮೇಲೆ ಹ್ಯಾನಾಲಿಗೆ ಸಮಾಧಾನವಾಗುತ್ತೆ. ಇದರ ಮಧ್ಯೆ ಅವಳ ಕೈ ತಗುಲಿದ ಕಾರಣ ಫುಡ್ ಕೈ ಮೇಲೆ ಬಿದ್ದು ಜಿನ್ಸೋ ಕೈ ಸುಟ್ಟೋಗಿರೋದನ್ನ ಕಂಡಂತಹ ಹ್ಯಾನಾ ಅವನ ಹತ್ತಿರ ಬಂದು ನೋಡುವಾಗ ಅವಳ ಕೈಯನ್ನ ತಟ್ಟಿ ಹಾಕಿ ಜಿನ್ಸೋ ಅಲ್ಲಿಂದ ಹೋಗುತ್ತಾನೆ. ಇದರಿಂದ ಹ್ಯಾನಾಲಿಗೆ ಪುನಃ ಜಿನ್ಸೋ ಮೇಲೆ ಸಿಟ್ಟು ಹೆಚ್ಚಾಗುತ್ತದೆ. ಅಲ್ಲಿಂದ ಸೀನ್ ಕಟ್ಟಾಗಿ ಅವರೆಲ್ಲರೂ ಒಟ್ಟಿಗೆ ಸೇರಿ ಊಟ ಮಾಡುತ್ತಿರೋದನ್ನ ತೋರಿಸುತ್ತಾರೆ. ಇವರ ಗ್ರೂಪ್ ಅಲ್ಲಿ ಮತ್ತೊಂದು ಮಿಸ್ ಜಾಯಿನ್ ಆಗಬೇಕಿತ್ತು. ಸ್ವಲ್ಪ ಸಮಯದಲ್ಲಿ ಸೂಪರ್ ಆಗಿ ರೆಡಿಯಾಗಿ ಆ ಮಿಸ್ ಬರ್ತಾರೆ. ಹಾಗೆ ಬಂದವರು ಅವರೊಂದಿಗೆ ಊಟ ಮಾತ್ರ ತಿಂದರೆ ಸಾಕ, ಡ್ರಿಂಕ್ಸ್ ಬೇಡವಾ ಅಂತ ಕೇಳಿ ಎಲ್ಲರಿಗೂ ಡ್ರಿಂಕ್ಸ್ ನ ಕೊಡ್ತಿರುತ್ತಾಳೆ. ಅದೇ ಸಮಯ ಹ್ಯಾನಾಲ ಎಕ್ಸ್ ಬಾಯ್ ಫ್ರೆಂಡ್ ನ ಮದುವೆ ಫೋಟೋ ಗ್ರೂಪ್ ಅಲ್ಲಿ ಬರುತ್ತೆ. ನನ್ನ ಬೆಸ್ಟ್ ಫ್ರೆಂಡ್ ನ ಇವನು ಮದುವೆ ಆಗಿರೋದೆಂದು ಗೊತ್ತಾಗಿ ಹ್ಯಾನಾಲಿಗೆ ತುಂಬಾ ಬೇಜಾರಾಗುತ್ತದೆ. ಅದೇ ನೋವಿನಿಂದ ಹ್ಯಾನಾ ಡ್ರಿಂಕ್ ಮಾಡ್ತಿರೋದನ್ನ ಕಂಡಂತಹ ಫ್ರೆಂಡ್ ಪಾಪ ಇವಳಿಗೆ ಆ ಕ್ರಶ್ ಗೆ ಪ್ರಪೋಸ್ ಮಾಡೋದಕ್ಕೆ ಆಗದಿರುವ ಕಾರಣ ಹೀಗೆ ಕುಡಿಯುತ್ತಿರೋದೆಂದು ಫ್ರೆಂಡ್ ತಿಳಿದು ಹ್ಯಾನಾಲಿಗೋಸ್ಕರ ಕ್ರಶ್ ಗೆ ಏನೇನು ಇಷ್ಟ ಅಂತ ಫ್ರೆಂಡ್ ಕೇಳಿ ತಿಳಿದುಕೊಳ್ಳುತ್ತಾಳೆ. ನನಗೆ ಹಾಗೆ ಯಾವುದೇ ಡಿಮ್ಯಾಂಡ್ ಇಲ್ಲ, ಯಾರು ಮೊದಲು ನನ್ನನ್ನ ಇಷ್ಟಪಡ್ತಾರೋ ಆ ಹುಡುಗಿಯನ್ನ ನನಗೂ ಇಷ್ಟ ಅಂತ ಕ್ರಶ್ ಹೇಳ್ತಾನೆ. ಇದನ್ನ ಕೇಳಿ ಹ್ಯಾನಾಲಿಗೆ ತುಂಬಾ ಖುಷಿಯಾಗುತ್ತೆ. ಅದೇ ಸಮಯ ಜಿನ್ಸೋಗೆ ಫೋನ್ ಬಂದ ಕಾರಣ ಅವನು ಹೊರಗಡೆ ಹೋಗ್ತಾನೆ. ಚಳಿಯಾದ ಕಾರಣ ಕ್ರಶ್ ಅವನ ಕೋಟನ್ನ ಜಿನ್ಸೋಗೆ ಕೊಡ್ತಾನೆ. ಹ್ಯಾನಾ ತುಂಬಾ ಕುಡಿದ ಕಾರಣ ಅಲ್ಲೇ ಮಲಗಿರುತ್ತಾಳೆ. ಎಚ್ಚರ ಆಗುವಾಗ ಕೃಷ್ಣನೊಂದಿಗೆ ಇರೋದನ್ನ ಕನಸು ಕಂಡು ಹೇಗಾದರೂ ತನ್ನ ಪ್ರೀತಿನ ಅವನೊಂದಿಗೆ ಹೇಳಬೇಕೆಂದು ತಲ್ಲಾಡುತ್ತಾ ಹೋಗೋದನ್ನು ತೋರಿಸುತ್ತಾರೆ. ಹಾಗೆ ಬಂದವಳು ನನಗೆ ಸರ್ನ ತುಂಬಾ ಇಷ್ಟ ಅಂತ ಹೇಳ್ತಾಳೆ. ಈ ರಿಲೇಶನ್ಶಿಪ್ ಆದ್ರೂ ಕಂಟಿನ್ಯೂ ಆಗಬೇಕೆಂದು ಯಾವುದನ್ನು ಯೋಚಿಸದೆ ಅವನಿಗೆ ಕಿಸ್ ಕೊಡ್ತಾಳೆ. ಅದೇ ಸಮಯ ಇದನ್ನೆಲ್ಲ ಕ್ರಶ್ ನೋಡ್ತಿರುತ್ತಾನೆ. ಹ್ಯಾನಾ ಕುಡಿದ ಕಾರಣ ಅದರ ಮಬ್ಬಲ್ಲಿ ಕ್ರಶ್ ಅಂತ ತಿಳಿದು ಜಿನ್ಸೋಗೆ ಕಿಸ್ ಕೊಟ್ಟಿರುತ್ತಾಳೆ. ಇದನ್ನ ತಿಳಿದಂತಹ ಹ್ಯಾನಾ ಬೇಗ ಅಲ್ಲಿಂದ ಓಡಿ ಹೋಗುತ್ತಾಳೆ. ಟೈಮ್ ಆದ ಕಾರಣ ಅವಳ ಅಮ್ಮ ಬೈತಾರೆಂದು ತಿಳಿದು ಅವಳು ಹೋಗ್ತಿರಬಹುದೆಂದು ಫ್ರೆಂಡ್ಸ್ ಹೇಳ್ತಾರೆ. ಹ್ಯಾನಾ ಹೀಗೆ ಓಡಿ ಬರೆದು ಅವಳ ಮನೆಗೆ ಅಲ್ಲ, ಯಾರು ಇಲ್ಲದಂತಹ ಜಾಗಕ್ಕಾಗಿರುತ್ತದೆ. ಕಾರಣ ಕಿಸ್ ಕೊಟ್ಟು ಒಂದು ನಿಮಿಷ ಕಳೆದ ನಂತರ ಹ್ಯಾನಾ ಒಂದು ಡಾಗ್ ಆಗ್ತಾಳಲ್ವಾ. ಹೇಳಿದ ಹಾಗೆ ಹ್ಯಾನಾ ಓಡುತ್ತಿರುವಾಗಲೇ ಡಾಗ್ ಆಗಿ ಪರಿವರ್ತನೆ ಆಗ್ತಾಳೆ. ಅದೇ ಸಮಯ ಒಂದು ಫ್ಲಾಶ್ ಬ್ಯಾಕ್ ಸೀನ್ ನ ತೋರಿಸುತ್ತಾರೆ. ಸಣ್ಣವಳಿದ್ದಾಗ ಹ್ಯಾನಾಲ ಅಂಕಲ್ ಗರ್ಲ್ ಫ್ರೆಂಡ್ ನೊಂದಿಗೆ ಔಟಿಂಗ್ ಹೋಗಿ ಬರ್ತೇನೆಂದು ಹೇಳಿ ಹೋಗಿ ರಿಟರ್ನ್ ಒಂದು ಡಾಗ್ ಆಗಿ ಬಂದಿರುತ್ತಾನೆ. ಇದು ಹ್ಯಾನಾಲ ಅಕ್ಕ ಮತ್ತೆ ಅವಳ ಫ್ರೆಂಡ್ ಆಗಿರುತ್ತಾನೆ. ಈ ಡಾಗ್ ತನ್ನ ಅಂಕಲ್ ಅಂತ ಹ್ಯಾನಾ ಹೇಳಿದ್ರು ಅವಳ ಮಾತನ್ನ ಫ್ರೆಂಡ್ ನಂಬೋದಿಲ್ಲ. ಸುಮ್ಮನೆ ತಮಾಷೆ ಮಾಡ್ತಿದ್ದಾರೆಂದು ಫ್ರೆಂಡ್ ಅಂದುಕೊಳ್ಳುವಾಗ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರನ್ನಾದ್ರೂ ಕಿಸ್ ಮಾಡಿದ್ರೆ ಅವರು ಡಾಗ್ ಆಗ್ತಾರೆಂದು ಹೇಳಿದಾಗ ಸುಳ್ಳು ಹೇಳೋದು ಬೇಡ, ನೀನು ನಿಜ ಹೇಳೋದಾಗಿದ್ರೆ ನನಗೆ ತೋರಿಸಿಕೊಡು ಅಂತ ಫ್ರೆಂಡ್ ಹೇಳಿದಾಗ ಹ್ಯಾನಾಲ ಅಕ್ಕ ಅವನಿಗೆ ಕಿಸ್ ಕೊಟ್ಟು ಒಂದು ನಿಮಿಷದ ನಂತರ ಡಾಗ್ ಆಗಿ ಚೇಂಜ್ ಆಗ್ತಾಳೆ. ಇದನ್ನ ಕಂಡು ಆ ಹುಡುಗ ಎದುರು ಕಿರ್ಚುತ್ತಾನೆ. ಅಲ್ಲಿಂದ ಸೀನ್ ಕಟ್ ಆಗಿ ಹ್ಯಾನಾ ನಾಯಿ ಮರಿ ಅವಳ ಶೂನ ಕಚ್ಚಿ ಹೋಗ್ತಿರೋದನ್ನ ತೋರಿಸುತ್ತಾರೆ. ಹಾಗೆ ತುಂಬಾ ದೂರ ಕಷ್ಟಪಟ್ಟು ಓಡಿ ಕೊನೆಗೆ ಅವಳ ಚೈಲ್ಡ್ಹುಡ್ ಫ್ರೆಂಡ್ ಹತ್ತಿರ ಬರ್ತಾಳೆ. ನಾಯಿ ಮರಿನ ಸೂಕ್ಷ್ಮವಾಗಿ ನೋಡಿ ಇದು ಒರಿಜಿನಲ್ ನಾಯಿ ಮರಿ ಅಲ್ಲ ಅಂತ ತಿಳಿದು ಅವರ ಹತ್ತಿರ ಬರ್ತಾರೆ. ಈ ನಾಯಿ ಮರಿ ಹ್ಯಾನಾಲ ಅಕ್ಕ ಅಂತ ತಿಳಿದು ನೀನು ಪುನಃ ನಾಯಿ ಮರಿ ಆದ್ಯಾ, ಈ ಸಲ ನೀನು ಯಾರಿಗೆ ಕಿಸ್ ಮಾಡಿದೆ ಎಂದು ಕೇಳುತ್ತಿರುವಾಗ ಹ್ಯಾನಾಲ ಅಕ್ಕ ಹಿಂದೆ ಬಂದಿದ್ದನ್ನ ಕಂಡು ಆ ಹುಡುಗ ಹೆದರಿ ಇದು ಯಾರು ಅಂತ ಕೇಳ್ತಾನೆ. ಕಾರಣ ಹ್ಯಾನಾ ಹೀಗೆ ಮಾಡ್ತಾಳೆಂದು ಅವರಿಬ್ಬರು ಅಂದುಕೊಂಡಿರೋದಿಲ್ಲ. ಇದು ಮೊದಲ ಸಲ, ಆದ್ದರಿಂದ ನೀನು ಯಾರನ್ನ ಕಿಸ್ ಮಾಡಿದೆಂದು ಅಕ್ಕ ಕೇಳಿದಾಗ ಬೌ ಬೌ ಅಂತ ನಾಯಿ ಮರಿ ಬೊಗಳುತ್ತದೆ. ನಂತರ ಅಕ್ಕ ನಾಯಿ ಮರಿಗೆ ಬೆಡ್ಶೀಟ್ ಹಾಕಿ ಕೊಟ್ಟು ಮಲಗಿಸುತ್ತಾಳೆ. ಯಾಕೆಂದರೆ ಪುನಃ ಮನುಷ್ಯಲಾಗುವಾಗ ಡ್ರೆಸ್ ಬೇಕಲ್ವಾ. ಹ್ಯಾನಾ ಬೆಳಿಗ್ಗೆ ಆರು ಗಂಟೆಗೆ ಪುನಃ ಹಳೆ ರೂಪಕ್ಕೆ ಬರೋದು. ಅದಲ್ಲದೆ ಹ್ಯಾನಾ ಕಿಸ್ ಮಾಡಿದ ವ್ಯಕ್ತಿನ ಡಾಗ್ ಆಗಿರುವಾಗಲೇ ನೂರು ದಿನದೊಳಗೆ ಪುನಃ ಕಿಸ್ ಮಾಡಿಲ್ಲ ಅಂದರೆ ಅಂಕಲ್ನ ಹಾಗೆ ಲೈಫ್ ಲಾಂಗ್ ಹ್ಯಾನಾ ಡಾಗ್ ಆಗಿ ಬದುಕಬೇಕು ಅಂತ ಅಕ್ಕ ಹೇಳ್ತಾಳೆ. ಅಲ್ಲಿಂದ ಸೀನ್ ಕಟ್ಟಾಗಿ ಹ್ಯಾನಾಲ ಫ್ಯಾಮಿಲಿಗೆ ಈ ಶಾಪ ಕೊಟ್ಟಂತಹ ವ್ಯಕ್ತಿ ಅವಳೊಂದಿಗೆ ಮಾತನಾಡುವುದಾಗಿ ಕನಸು ಕಾಣುತ್ತಿರುವಾಗ ಹ್ಯಾನಾ ಮನುಷ್ಯಲಾಗಿ ಎದ್ದೇಳುತ್ತಾಳೆ. ಹಾಗೆ ಎದ್ದವಳು ತಾನು ಕ್ರಶ್ಗೆ ಕಿಸ್ ಕೊಟ್ಟಿಲ್ಲ ಎಂದು ತಿಳಿದು ಜೋರಾಗಿ ಕಿರ್ಚುತ್ತಾಳೆ. ಹ್ಯಾನಾಲ ಸೌಂಡ್ ಕೇಳಿ ಅಕ್ಕ ರೂಮ್ಗೆ ಬಂದಾಗ ಹ್ಯಾನಾ ಒಂದು ಸಿಗ್ನೇಚರ್ ಲೆಟರ್ ಬರೆದಿರುತ್ತಾಳೆ. ನಾನಿನ್ನು ಆ ಸ್ಕೂಲ್ಗೆ ಹೋಗೋದರ ಬದಲು ಸತ್ತು ಹೋಗೋದು ಒಳ್ಳೆಯದು ಅಂತ ಹೇಳಿ ಅಕ್ಕನೊಂದಿಗೆ ನಡೆದಂತಹ ಕಾರ್ಯಗಳನ್ನ ವಿವರಿಸುತ್ತಾಳೆ. ಒಳ್ಳೇದಾಯ್ತು ಬಿಡು, ಇಪ್ಪತ್ತೆಂಟನೇ ವಯಸ್ಸಲ್ಲಾದರೂ ನಿನ್ನ ಮೊದಲನೇ ಕಿಸ್ ವೇಸ್ಟ್ ಆಯ್ತಲ್ವಾ ಅಂದಾಗ ಹ್ಯಾನಾಲಿಗೆ ಬೇಜಾರಾಗುತ್ತದೆ. ಪರವಾಗಿಲ್ಲ ಬಿಡು, ಜಿನ್ಸೋನ ಅನುಮತಿ ಇಲ್ಲದೆ ನೀನು ಕಿಸ್ ಮಾಡಿದ್ದಕ್ಕೆ ಅವನೊಂದಿಗೆ ಸಾರಿ ಕೇಳು ಅಂತ ಹೇಳಿ ಹ್ಯಾನಾಲನ್ನ ಫೋರ್ಸ್ ಮಾಡಿ ಶಾಲೆಗೆ ಕಳುಹಿಸುತ್ತಾಳೆ. ಹಾಗೆ ಹ್ಯಾನಾ ಶಾಲೆಗೆ ಬರ್ತಾಳೆ. ಸ್ಟಾಫ್ ರೂಮ್ ಅಲ್ಲಿ ಜಿನ್ಸೋ ಇಲ್ಲ ಅಂತ ಕನ್ಫರ್ಮ್ ಮಾಡಿ ಒಳಗಡೆ ಬರ್ತಾಳೆ. ಸೇಮ್ ಟೈಮ್ ಹ್ಯಾನಾಲ ಕ್ರಶ್ ಆದಂತಹ ಲೀ ಅವಳ ಹತ್ತಿರ ಬಂದಾಗ ನಿನ್ನೆ ರಾತ್ರಿ ಕುಡಿದ ಮತ್ತಲ್ಲಿ ಗೊತ್ತಿಲ್ಲದೆ ಹಾಗೆ ಮಾಡಿದ್ದು, ತಪ್ಪು ತಿಳಿಯಬೇಡಿ ಅಂದಾಗ ಡ್ರಿಂಕ್ಸ್ ಮಾಡಿದರೆ ಎಲ್ಲರಿಗೂ ಈ ತರ ತಪ್ಪಾಗೋದು ನಾರ್ಮಲ್ ಅಲ್ವಾ, ನಾನು ಇದರ ಕುರಿತು ಯಾರೊಂದಿಗೂ ಹೇಳೋದಿಲ್ಲ, ಯಾರೊಂದಿಗೂ ಹೇಳಬಾರದೆಂದು ಜಿನ್ಸೋ ನನ್ನೊಂದಿಗೆ ಹೇಳಿದ್ದಾನೆಂದು ಕ್ರಶ್ ಅವಳೊಂದಿಗೆ ಹೇಳ್ತಾನೆ. ಅಲ್ಲಿಂದ ಸೀನ್ ಕಟ್ಟಾಗಿ ಜಿನ್ಸೋನ ತೋರಿಸುತ್ತಾರೆ. ವಿದ್ಯಾರ್ಥಿಗಳೆಲ್ಲರೂ ಪಾಠ ಗಮನಿಸದ ಜಿನ್ಸೋನ ನೋಡ್ತಿರುತ್ತಾರೆ. ಕ್ಲಾಸ್ ಮುಗಿಸಿ ಜಿನ್ಸೋ ಹೋದ ನಂತರವೂ ಅವನ ಹಿಂದೆ ವಿದ್ಯಾರ್ಥಿಗಳು ಹೋಗಿ ಅವನ ಅಂದವನ್ನ ಹೊಗಳುತ್ತಿರೋದನ್ನ ಹ್ಯಾನಾ ಕೇಳಿಸಿಕೊಳ್ಳುತ್ತಿರುತ್ತಾಳೆ. ಹ್ಯಾನಾ ಜಿನ್ಸೋನೊಂದಿಗೆ ಕ್ಲೋಸ್ ಆಗದಿರುವ ಕಾರಣ ಒಂದು, ಜಿನ್ಸೋ ಯಾರೊಂದಿಗೂ ಅಷ್ಟಾಗಿ ಮಾತನಾಡುತ್ತಿಲ್ಲ, ಎರಡು, ಹ್ಯಾನಲೊಂದಿಗೆ ನಾನು ಕಂಫರ್ಟಬಲ್ ಅಲ್ಲ ಎಂದು ಲೀನೊಂದಿಗೆ ಜಿನ್ಸೋ ಹೇಳ್ತಿರೋದನ್ನ ಹ್ಯಾನಾ ಕೇಳಿಸಿಕೊಂಡಿರುತ್ತಾಳೆ. ನಿನ್ನೆ ಒಂದು ತಪ್ಪು ಧಾರಣೆ ಮೇಲೆ ಹಾಗೆ ಸಂಭವಿಸಿದ್ದು ಅಂತ ಹೇಳಿ ಜಿನ್ಸೋನೊಂದಿಗೆ ಸಾರಿ ಕೇಳುವಾಗ ನಾನು ಲೀ ಅಂತ ತಿಳಿದು ನೀನು ಕಿಸ್ ಕೊಟ್ಟಿದ್ದಲ್ವಾ, ನಿನಗೆ ಲೀನಾ ಇಷ್ಟ ಅಂತ ನನಗೆ ನಿನ್ನೆ ಗೊತ್ತಾಗಿದ್ದು, ಈ ವಿಷಯ ನಾಲ್ಕನೇ ವ್ಯಕ್ತಿಗೆ ಗೊತ್ತಾಗೋದಿಲ್ಲ, ಈ ತರ ಒಂದು ಘಟನೆ ನಡೆದಿಲ್ಲ ಅಂತ ತಿಳಿದು ಸಮಾಧಾನದಿಂದ ಇರುವಂತ ಹೇಳಿ ಹೋಗುತ್ತಿರುವಾಗ ನಿಮಗೆ ನಾಯಿ ಮರಿನ ಇಷ್ಟನಾ ಅಂತ ಹ್ಯಾನಾ ಕೇಳುವಾಗ ಜಿನ್ಸೋಗೆ ಆ ಹೆಸರು ಕೇಳುತ್ತಿರುವಾಗಲೇ ಸಿಟ್ಟು ಬರುತ್ತೆ. ಇದನ್ನ ಕಂಡು ಹ್ಯಾನಾಲಿಗೆ ಇದ್ದಂತಹ ನಂಬಿಕೆ ಕಮ್ಮಿ ಆಗುತ್ತೆ. ಹಾಗೆ ಸಾರಿ ಕೇಳಿ ಡಿನ್ನರ್ಗೆ ಹೋಗೋಣ ಅಂತ ಎಷ್ಟೇ ಕೇಳಿದ್ರು ಅವಳ ಮಾತಿಗೆ ಜಿನ್ಸೋ ಬೀಳೋದಿಲ್ಲ. ಅವರಿಬ್ಬರು ಮಾತನಾಡೋದನ್ನ ವಿದ್ಯಾರ್ಥಿಗಳು ನೋಡ್ತಿರುತ್ತಾರೆ. ಹಾಗೆ ಜಿನ್ಸೋನೊಂದಿಗೆ ನೀವಿಬ್ಬರು ಫ್ರೆಂಡ್ಸ್ ಆದ್ರ ಪ್ರೀತಿಯಿಂದ ಮಾತನಾಡುವ ಹಾಗೆ ಇತ್ತು ಅಂದಾಗ ಹಾಗೇನಿಲ್ಲ ಅಂತ ಜಿನ್ಸೋ ಹೇಳ್ತಾನೆ. ಅಲ್ಲಿಂದ ಸೀನ್ ಕಟ್ ಆಗಿ ಚೋಯಿನ ತೋರಿಸುತ್ತಾರೆ. ಚೋಯಿನ್ ಒಂದು ವೆಟನರಿ ಡಾಕ್ಟರ್ ಆಗಿರುತ್ತಾನೆ. ಹ್ಯಾನಲ್ ಅಂಕಲ್ಗೆ ಹುಷಾರಿಲ್ಲದೆ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡ್ತಿರುವಾಗ ಹ್ಯಾನಾ ಅಲ್ಲಿಗೆ ಬರ್ತಾಳೆ. ಅಮ್ಮ ಮತ್ತೆ ಅಕ್ಕ ಜೋರಾಗಿ ಅಳ್ತಿರುತ್ತಾರೆ. ಸ್ವಲ್ಪ ಸಮಯದ ನಂತರ ಅಂಕಲ್ ನ ಕಂಡೀಷನ್ ತುಂಬಾ ಕ್ರಿಟಿಕಲ್ ಆಗಿದೆ, ಅಂಕಲ್ ಇನ್ನು ತುಂಬಾ ದಿನ ಬದುಕಿರೋದಿಲ್ಲ ಎಂದು ಚೋಯಿನ್ ಹೇಳ್ತಾನೆ. ಹಾಗೆ ಅಕ್ಕ ಅವಳೊಂದಿಗೆ ನೀನು ಬೇಗ ಈ ಶಾಪ ಹೋಗಲಾಡಿಸಿಲ್ಲ ಅಂದರೆ ನಿನಗೂ ಈ ಗತಿ ಬರುತ್ತೆ, ಜಿನ್ಸೋನೊಂದಿಗೆ ಕ್ಲೋಸ್ ಆಗಿ ಅವನಿಗೆ ಡ್ರಿಂಕ್ಸ್ ನ ಕೊಟ್ಟು ಬೇಗ ಕಿಸ್ ಮಾಡುವಂತ ಅಕ್ಕ ಹೇಳ್ತಾಳೆ. ಹೇಳೋದಕ್ಕೆ ಎಷ್ಟು ಈಸಿ ನಿನಗೆ, ಆದ್ರೆ ಅದನ್ನ ನಡೆಸೋದಕ್ಕೆ ಎಷ್ಟು ಕಷ್ಟ ಆಗುತ್ತೆ ಅಂತ ನನಗೆ ಮಾತ್ರ ಗೊತ್ತು ಅಂತ ಹ್ಯಾನಾ ಹೇಳ್ತಾಳೆ. ನಂತರ DOG ಆಗಿ ಪರಿವರ್ತನೆ ಆಗೋದರ ಮೊದಲೇ ಹ್ಯಾನಾ ರೂಮ್ಗೆ ಹೋಗ್ತಾಳೆ. ಸ್ವಲ್ಪ ಸಮಯದ ನಂತರ ಅಕ್ಕ ಕ್ಯಾಮರಾ ಹಿಡಿದು ರೂಮ್ಗೆ ಬರ್ತಾಳೆ. ಶಾಪ ಹೋಗಿದ ಮೇಲೆ ಇದನ್ನ ತಮಾಷೆಯಾಗಿ ತೆಗೆದುಕೊಳ್ಳುತ್ತಾಳೆಂದು ಹ್ಯಾನೆಲ್ಲ ಫೋಟೋ ತೆಗೆಯುತ್ತಾಳೆ. ಮಾರನೇ ದಿನ ಜಿನ್ಸೋನ ಬುಟ್ಟಿಗೆ ಹಾಕಿಕೊಳ್ಳೋದಕ್ಕೆ ಅವನ ಟೇಬಲ್ ನ ಕ್ಲೀನ್ ಮಾಡುತ್ತಿರುವಾಗ ಜಿನ್ಸೋ ಅಲ್ಲಿಗೆ ಬರ್ತಾನೆ. ನಮಗೆ ಇವತ್ತು ಒಂದು ಪೆಗ್ ಹಾಕೋಣ ಅಂದಾಗ ಜಿನ್ಸೋ ಒಪ್ಪೋದಿಲ್ಲ. ಇದನ್ನ ಕಂಡು ಹ್ಯಾನಾ ಯಾಕೆ ಅವನೊಂದಿಗೆ ಹೀಗೆ ಕ್ಲೋಸ್ ಆಗ್ತಿರೋದೆಂದು ಕ್ರಶ್ ಅವಳನ್ನ ನೋಡ್ತಿರುತ್ತಾನೆ. ಹ್ಯಾನಾ ಜಿನ್ಸೋನ ಹಿಂದೆ ಹೋಗಿ ಟಾರ್ಚರ್ ಮಾಡ್ತಿರುತ್ತಾಳೆ. ಹೇಗಾದರೂ ಬಾರ್ಗೆ ಕರೆದುಕೊಂಡು ಹೋಗೋದಕ್ಕೆ ಟ್ರೈ ಮಾಡ್ತಿರುತ್ತಾಳೆ. ಕೊನೆಗೆ ಈ ಲೂಸ್ ನನ್ನೊಂದಿಗೆ ಬಂದು ನನ್ನ ಶಾಪಕ್ಕೆ ಒಂದು ಫುಲ್ ಸ್ಟಾಪ್ ಕೊಡೋದಿಲ್ಲ ಅಂತ ಬೇಜಾರಿಂದಿರುವಾಗ ಇವತ್ತು ರಾತ್ರಿ ನಾನು ಫ್ರೀ ಇದ್ದೇನೆಂದು ಜಿನ್ಸೋ ಮೆಸೇಜ್ ಮಾಡಿದ್ದನ್ನ ಕಂಡು ನಮ್ಮ ಹ್ಯಾನಾಗೆ ತುಂಬಾ ಖುಷಿಯಾಗುತ್ತೆ. ಹಾಗೆ ಅಕ್ಕನಿಗೆ ಫೋನ್ ಮಾಡ್ತಾಳೆ. ಇವತ್ತು ಮಿಷನ್ ಕಿಸ್ ನಡೆಯೋದು ಅಂತ ತಿಳಿದು ಏನಾದ್ರೂ ಹೆಲ್ಪ್ ಬೇಕಾಗುತ್ತೆ ಅಂತ ಚೂಯಿನ್ಗೆ ಅಕ್ಕ ಫೋನ್ ಮಾಡ್ತಾಳೆ. ಅಲ್ಲಿಂದ ಸೀನ್ ಕಟ್ಟಾಗಿ.
ಜಿನ್ಸೋ ಮತ್ತೆ ಹ್ಯಾನಾ ಡ್ರಿಂಕ್ಸ್ ಮಾಡ್ತಿರೋದಾಗಿ ತೋರಿಸುತ್ತಾರೆ. ಆದರೆ ಜಿನ್ಸೋ ಟೈಟ್ ಆಗುವಷ್ಟು ಕುಡಿದಿರೋದಿಲ್ಲ. ಅದೇ ಟೈಮ್ ಅಲ್ಲಿ ಜಿನ್ಸೋಗೆ ಫೋನ್ ಬಂದ ಕಾರಣ ಹೊರಗಡೆ ಹೋದಂತಹ ಸಂದರ್ಭದಲ್ಲಿ ಜಿನ್ಸೋ ಕುಡಿದಂತಹ ಬಾರ್ ಗ್ಲಾಸ್ ಅಲ್ಲಿ ಸೋಜನ್ನ ಸುರಿದು ಬಿಡ್ತಾಳೆ. ಇದನ್ನ ಕುಡಿದ ಮತ್ತಲ್ಲಿ ಕನಸ ನನಸ ಅಂತ ಗೊತ್ತಾಗಬಾರದು, ಹಾಗಿದ್ದರೆ ಮಾತ್ರ ಜಿನ್ಸೋ ತಾನೊಂದು ಡಾಗ್ಗೆ ಕಿಸ್ ಕೊಟ್ಟಿದ್ದೆಂದು ತಿಳಿಯದೇ ಇರೋದು ಎಂದು ಅಕ್ಕ ಹ್ಯಾನಲೊಂದಿಗೆ ಹೇಳಿರುತ್ತಾಳೆ. ಹಾಗೆ ಜಿನ್ಸೋ ರಿಟರ್ನ್ ಬಂದು ಆ ಗ್ಲಾಸ್ ಅಲ್ಲಿ ಇರುವಂತಹ ಸೋಜನ್ನ ಫುಲ್ ಆಗಿ ಕುಡಿಯುತ್ತಾನೆ. ಸೇಮ್ ಟೈಮ್ ಅಕ್ಕ ಮತ್ತೆ ಚೋಹಿನ್ ಹ್ಯಾನಾ ಇರುವಲ್ಲಿಗೆ ಬರ್ತಾರೆ. ಈ ಕಡೆ ಜಿನ್ಸೋ ಹ್ಯಾನಲೊಂದಿಗೆ ನೀನು ಟ್ರೀಟ್ ಕೊಡೋದರ ಉದ್ದೇಶ ಏನೆಂದು ನನಗೆ ಗೊತ್ತು, ಲೀನೊಂದಿಗೆ ಕ್ಲೋಸ್ ಆಗೋದಕ್ಕೆಲ್ವಾ ಅಂದಾಗ ಹೌದು ಅಂತ ಹ್ಯಾನಾ ಅವನೊಂದಿಗೆ ಹೇಳಿ, ಅದಿರಲಿ ನಿನಗೆ ಯಾಕೆ ನನ್ನ ಇಷ್ಟ ಇಲ್ಲ ಎಂದು ಹ್ಯಾನಾ ಅವನೊಂದಿಗೆ ಕೇಳಿದಾಗ ನನಗೆ ನಿನ್ನ ಮೇಲೆ ಯಾವುದೇ ಕೋಪ ಇಲ್ಲ ಅಂದಾಗ ಮತ್ತ್ಯಾಕೆ ನೀನು ನನ್ನೊಂದಿಗೆ ಇದ್ದಾಗೆಲ್ಲ ಮಾತನಾಡದೆ ಬೇಗ ಅಲ್ಲಿಂದ ಓಡಿ ಹೋಗೋದು ಅಂತ ಹ್ಯಾನಾ ಅವನೊಂದಿಗೆ ಕೇಳಿದಾಗ ಅವಳೊಂದಿಗೆ ಇದ್ದಾಗೆಲ್ಲ ಯಾವುದೋ ಒಂದನ್ನ ನೋಡಿ ಜಿನ್ಸೋ ಅಲ್ಲಿಂದ ಓಡಿ ಹೋಗ್ತಿರೋದು, ಅದ್ಯಾವುದೆಂದು ಹೇಳೋದಕ್ಕೆ ನಾಚಿಕೆಯಾಗಿ ಹೇಳೋದಿಲ್ಲ, ನನಗೆ ಅದನ್ನ ನೋಡಿದರೆ ಭಯ ಆಗಿದ್ದಷ್ಟೇ, ಅದಲ್ಲದೆ ನಿನ್ನ ಇಷ್ಟ ಇಲ್ಲದೆ ಅಲ್ಲ ಅಂತ ಹೇಳಿ ನನಗೂ ಪ್ರಾಣಿಗಳನ್ನ ತುಂಬಾ ಇಷ್ಟ, ನಿನ ಗೊತ್ತಾ ಡಾಗ್ ನ ಸೋಪ್ ಎಷ್ಟು ಸೂಪರ್ ಆಗಿರುತ್ತೆ ಅಂತ ಹೇಳ್ತಿರುತ್ತಾನೆ. ಐದು ನಿಮಿಷದೊಳಗೆ ಹ್ಯಾನಾ ಡಾಗ್ ಆಗ್ತಾಳಲ್ವಾ, ಅದರಿಂದ ಹ್ಯಾನಾ ಯಾರಿಲ್ಲದಂತಹ ಜಾಗಕ್ಕೆ ಓಡಿ ಹೋಗುತ್ತಾಳೆ. ಹಾಗೆ ಹೋದವಳು ಹೊರಗಡೆ ಬರೋದಕ್ಕೆ ಜಿನ್ಸೋಗೆ ಮೆಸೇಜ್ ಮಾಡ್ತಾಳೆ. ಜಿನ್ಸೋ ಬರುವಷ್ಟರಲ್ಲಿ ಹ್ಯಾನಾ ನಾಯಿ ಮರಿ ಆಗಿರುತ್ತಾಳೆ. ಜಿನ್ಸೋ ತೇಲಾಡುತ್ತಾ ಹ್ಯಾನಾಲನ್ನ ಹುಡುಕುತ್ತಾ ಬರುತ್ತಿರುತ್ತಾನೆ. ಹಾಗೆ ಬರುತ್ತಿರುವಾಗ ನಾಯಿ ಮರಿ ಅವನ ಹತ್ತಿರ ಬಂದಾಗ ಜಿನ್ಸೋ ಅದನ್ನ ಎತ್ತಿ ಮುದ್ದಾಡಿ ಕಿಸ್ ಕೊಡ್ತಾನೆ. ಇದೆಲ್ಲ ಹ್ಯಾನಾ ಕಂಡಂತಹ ಕನಸಾಗಿರುತ್ತದೆ. ಹ್ಯಾನಾಲನ್ನ ಕಂಡ ತಕ್ಷಣ ಜಿನ್ಸೋ ಹೆದರಿ ಕೆಳಗೆ ಬೀಳ್ತಾನೆ. ಅವನ ಎದುರಿ ಅಲ್ಲಿಂದ ಓಡುವಾಗ ಇವನ್ ಯಾಕೆ ದೆವ್ವನ ಕಂಡ ಹಾಗೆ ಓದ್ತಿರೋದೆಂದು ನಾಯಿ ಮರಿ ಅಂದುಕೊಳ್ಳುತ್ತೆ. ಸ್ವಲ್ಪ ತಾದ ನಂತರ ಹ್ಯಾನಾಲಿಗೆ ತಿಳಿಯೋದು ನನ್ನ ಕಂಡು ಹೀಗೆ ಜಿನ್ಸೋ ಹೆದರುತ್ತಿರೋದೆಂದು. ನಮ್ಮ ಜಿನ್ಸೋಗೆ ಡಾಗ್ಸ್ ಅಂದ್ರೆ ತುಂಬಾ ಭಯ ಅಲ್ವಾ. ಜಿನ್ಸೋ ಡಾಗ್ ನ ನೋಡಿ ಹೆದರಿ ನಿಂತಿರುವಾಗ ಒಂದೇ ಒಂದು ಕಿಸ್ಗೋಸ್ಕರ ನಮ್ಮ ಹ್ಯಾನಾ ಬೊಗಳೋದನ್ನ ತೋರಿಸಿ ಈ ಎಪಿಸೋಡ್ ಎಂಡ್ ಆಗುತ್ತೆ. ಹ್ಯಾನಾಲಿಗೆ ಇನ್ನು ಮನುಷ್ಯ ರೂಪಕ್ಕೆ ಬರೋದಕ್ಕೆ ಆಗುತ್ತಾ ಇಲ್ವಾ ಅಂತ ನಮಗೆ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ನೋಡೋಣ. ಈ ಸೀರೀಸ್ ನಲ್ಲಿ ಟೋಟಲ್ ಆಗಿ ಹದಿನಾಲ್ಕು ಎಪಿಸೋಡ್ಗಳಿವೆ. ಪ್ರತಿಯೊಂದು ಎಪಿಸೋಡ್ ಸಹ ಸೂಪರ್ ಆಗಿದೆ. ಇದರಿಂದ ನೀವೆಲ್ಲರೂ ಮಿಸ್ ಮಾಡದೆ ನೋಡಬೇಕು. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.